ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchen ಗೆ ಸ್ವಾಗತ. ಇವತ್ತು ನಾನು 5 ನಿಮಿಷದಲ್ಲಿ ರೆಡಿ ಆಗ್ತಕ್ಕಂಥ ಒಂದು ಟೊಮೊಟೊ ತಿಳಿ ಸಾರನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರಿಟ್ಟು ಅದಕ್ಕೆ 3 ಟೊಮೆಟೊ ಹಣ್ಣನ್ನು ತೊಟ್ಟಿನ ಭಾಗನ ತೆಗೆದು ನಾನು ಹಾಕ್ಕೋತಾ ಇದ್ದೀನಿ. ಬೇಯಿಸ್ಕೋಬೇಕು. ಎಲ್ಲಿವರೆಗೂ ಬೇಯಿಸ್ಕೋಬೇಕು ಅಂದರೆ ನೋಡಿ, ಈ ರೀತಿ ನಮಗೆ ಮೇಲೆ ಸಿಪ್ಪೆ ಸುಳಿಯೋಕ್ಕೆ ಬರಬೇಕು, ಆ ರೀತಿ ಬೇಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಬೆಂದ ನಂತರ ಸಿಪ್ಪೆ ಸುಲಭವಾಗಿ ನಾವು ತೆಗಿಬೋದು. ಈಗ ಬೆಂದಿರ್ತಕ್ಕಂಥ ಟೊಮೊಟೊ ಹಣ್ಣನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಎಲ್ಲ ಟೊಮೆಟೊ ಹಣ್ಣಿನ ಸಿಪ್ಪೆ ಈ ರೀತಿ ಪೀಲ್ ಮಾಡೋಣ. ಎಲ್ಲ ರೆಸಿಪಿಗಳು ಚೆನ್ನಾಗಿ ಬರ್ತಾಯಿದೆ, ನೀವೆಲ್ಲ ಇಷ್ಟಪಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಎಲ್ಲರೂ ದಯಮಾಡಿ ಹೀಗೆ ನೋಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲನೇ ಸಾರಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಹಾಕ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳದ್ದು ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ನೋಡಿ, ಈಗೆಲ್ಲ ಸಿಪ್ಪೆ ತೆಗೆದಿದ್ದಾಗಿದೆ. ನಾನು ಚಾಕುಲಿ 2 ಭಾಗ ಮಾಡಿ ನಂತರ ಮ್ಯಾಶ್ ಮಾಡ್ತೀನಿ. ಪ್ರೆಸ್ ಮಾಡಿದ ತಕ್ಷಣ ಟೊಮೆಟೊ ರಸ ಆಚೆಗೆ ಆರುತ್ತೆ ಅನ್ನೋದಕ್ಕೋಸ್ಕರ ಚೆನ್ನಾಗಿ ಮ್ಯಾಶ್ ಮಾಡಿ ಇಟ್ಕೊಂಡ ನಂತರ ಟೊಮೊಟೊ ಬೇಯಿಸಿದ ನೀರನ್ನು ಸಹ ಇದ್ರ ಜೊತೆಗೆ ಹಾಕಿಟ್ಕೊಂಡು ಅದೇ ಪಾತ್ರೆಗೆ ಒಗ್ಗರಣೆ ಕೊಡೋಣ. ಈಗ ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ನಂತರ ನೋಡಿ ಸ್ವಲ್ಪ ಒಂದು 4 ಕಿಲ್ಕು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಜಜ್ಜಿಟ್ಕೊಂಡಿದ್ದೆ. ಹಾಗೆ ಒಂದು 1/4 ಸ್ಪೂನಷ್ಟು ಜೀರಿಗೆ, ಒಂದು ಎಸಲು ಕರಿಬೇವಿನ ಸೊಪ್ಪನ್ನು ಒಗ್ಗರಣೆಗೆ ಹಾಕಿ ಫ್ರೈ ಮಾಡೋಣ. ಅದು ಸ್ವಲ್ಪ ಬಣ್ಣ ಬದಲಾಗ್ತಾ ಇದೆ ಅಂದ ತಕ್ಷಣವೇ ನಾವು ಸ್ವಲ್ಪ ಅರಿಶಿನ ಪುಡಿ ಹಾಗೆ ಒಂದು ಅರ್ಧ ಸ್ಪೂನ್ ಅಥವಾ 3/4 ಸ್ಪೂನ್ ನಿಮಗೆ ರುಚಿಗೆ ತಕ್ಕ ಹಾಗೆ, ಖಾರ ತಿನ್ನೋರಾದರೆ 3/4 ಸ್ಪೂನ್ ಹಾಕ್ಕೋಬೋದು, ಇಲ್ಲಾಂದರೆ ಅರ್ಧ ಸ್ಪೂನು ಸಾಂಬಾರು ಪುಡಿಯನ್ನು ಹಾಕಿ ಒಂದು 2-3 ಸೆಕೆಂಡ್ ಕೈ ಆಡಿಸಿದ್ರೆ ಸಾಕು. ಇಮಿಡಿಯೇಟಾಗಿ ನಾವು ಮ್ಯಾಶ್ ಮಾಡ್ಕೊಂಡಿರ್ತಕ್ಕಂಥ ಟೊಮೊಟೊ ಹಾಗೆ ಅದರ ನೀರು ಬೇಯಿಸ್ಕೊಂಡಿರ್ತಕ್ಕಂಥ ನೀರನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುದಿಯಲು ಬಿಡೋಣ. ಕುದೀತಾ ಇರೋ ಸಮಯದಲ್ಲಿ ನಾವು ಸ್ವಲ್ಪ ಒಂದು 3 ಬೆರಳಲ್ಲಿ ತೆಗೆಯುವಷ್ಟು ಹಸಿ ಕಾಯಿ ತುರಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿಟ್ಕೊಂಡಿರ್ತಕ್ಕಂಥದ್ದನ್ನು ಸಹ ಸೇರಿಸಿ ಮತ್ತೆ ಇನ್ನೊಂದು 2-3 ನಿಮಿಷಗಳ ಕಾಲ ಸಾರು ಕುದಿಸ್ಕೊಂಡ್ರೆ ರುಚಿಯಾದ ಟೊಮೊಟೊ ತಿಳಿ ಸಾರು ರೆಡಿ ಆಯಿತು. 5 ನಿಮಿಷದಲ್ಲಿ ರೆಡಿ ಆಗುತ್ತೆ. ಹೀಗೆ ನೋಡ್ತಾ ಇರ್ರಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ, thank you.